ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ ಸರ್.
ಸರ್, ಇದು ಸ್ವಿಫ್ಟ್ ಒಂದು ಗಾಡಿ ಕಳಿಸಿದ್ರಲ್ಲ?
ಹಾಂ, ಹೌದು sir, 2012, single owner, VXI petrol sir ಅದು.
12, ಸಿಂಗಲ್ ಓನರಾ?
ಹೌದು sir, 12, single owner.
VX petrol variant.
VXI petrol variant sir ಅದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗು 80,000 ರನ್ನಿಂಗ್ ಆಗಿದೆ ಸರ್.
Tyre condition?
Tyre ಎಲ್ಲ 80% ಮೇಲಿದೆ ಸರ್. ನಾಲ್ಕು ಟೈರ್ 80% ಮೇಲಿದೆ.
ಹ್ಞೂ ಹ್ಞೂ ಅದು VXI ಇದು?
VXI sir. ಅದಕ್ಕೆ ಆಂಡ್ರಾಯ್ಡ್ ಸಿಸ್ಟಮ್ ಹಾಕ್ತೀನಿ, touch screen, reverse camera, ಪ್ಲಸ್ ಬ್ಯಾಕ್ ಸ್ಪೈಲರ್ ಹಾಕಿದ್ದೀನಿ.
ಹ್ಞೂ ಹ್ಞೂ
ಹಿಂದ್ಗಡೆ ಟೈಲಾಂಪ್ ಎರಡು ಹೋಗಿತ್ತು ಸರ್. ಅದು ಜಿನೇನು ಮಾರುತಿ ಸುಜುಕಿದೆ, ಎರಡು ಟೈಲಾಂಪ್ ಹಾಕ್ಸಿದ್ದೀನಿ ಹಿಂದ್ಗಡೆ.
ಹ್ಞೂ ಹ್ಞೂ ಹ್ಞೂ
ಗಾಡಿ ಚೆನ್ನಾಗಿದೆ sir totally.
Power window, power steering system ಬರುತ್ತೆ?
ಹೌದು ಸರ್, ನಾಲ್ಕು ಪವರ್ ವಿಂಡೋ ಬರುತ್ತೆ, ಕಂಪ್ನಿದೆ power window, power steering, system ಅಂದರೆ ಇದನ್ನೇ ಹಾಕ್ತೀನಿ sir. Touch screen, reverse camera ಹಾಕ್ಸಿದ್ದೀನಿ. Android system ಒಂದು 9,000 ಸರ್ ಕೊಟ್ಟು.
ನೀವೇ ಮಾಡ್ಸಿರೋದು?
ಹೌದು ಸರ್, ನಾನೇ ಹಾಕ್ಸಿರೋದು ಅದು.
ಡೆಂಟು?
ಬ್ಯಾಕ್ ಸ್ಪೈಲರ್, ಡೆಂಟು ಸ್ಕ್ರಾಚ್ ಏನಿಲ್ಲ ಸರ್. ಅದು ಸಣ್ಣ ಪುಟ್ಟ ಸ್ಕ್ರಾಚಸ್ ಇತ್ತು. ಸಣ್ಣ ಪುಟ್ಟ ಅಲೆದಲ್ಲೇ ಟಚ್ ಅಪ್ ಆಗಿದೆ ಸರ್. ಗಾಡಿ ಒರಿಜಿನಲ್ ಇದೆ. ಆಕ್ಸಿಡೆಂಟ್ ಏನಿಲ್ಲ.
ಹ್ಞೂ ಹ್ಞೂ
ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ ಸರ್, ಅಷ್ಟೇ.
ವೀಲ್ ಕ್ಯಾಪ್ ಒಂದು ಹಾಕ್ಸಿದ್ದೀರಾ?
ಹೌದು ಸರ್, ಹೌದು, ವೀಲ್ ಕ್ಯಾಪ್ ಹೊಸದು ಹಾಕ್ಸಿದ್ದೀನಿ.
ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್ ಇದು?
ಸರ್, ಇದು ದಾವಣಗೆರೆ ಸಿಟಿಗೆ ಇದೆ ಸರ್ ಗಾಡಿ.
ದಾವಣಗೆರೆ ಸಿಟಿ.
ದಾವಣಗೆರೆ ಸಿಟಿಲಿ ಬೂದಾಳ್ ರೋಡ್, ಫ್ರೆಶ್ ಬೇಕ್ರಿ ಅಂದರೆ ಅಲ್ಲೇ ಇದೆ ಸರ್ ಗಾಡಿ.
ಎಷ್ಟು ಹೇಳ್ತೀರಿ ಅಣ್ಣ ಗಾಡಿಗೆ ರೇಟು?
ಸರ್, ಅದು ನಾನು ಫೇಸ್ಬುಕ್ಕಲ್ಲೆಲ್ಲ ಹಾಕಿರೋದು 3.75 ಹಾಕಿದ್ದೀನಿ ಸರ್. ನಿಮ್ಮ ಯೂಟ್ಯೂಬ್ ಮೂಲಕ ಬಂದರೆ ಒಂದು ಲಾಸ್ಟ್ ಫೈನಲ್ ಟು ಫೈನಲ್ ಒಂದು 3.50 ಕೊಡ್ತೀನಿ ಸರ್. ಮಾರ್ಕೆಟ್ ರೇಟ್ ಅದಕ್ಕಿಂತ ಜಾಸ್ತಿನೇ ಇದೆ.
ಹ್ಞೂ ಹ್ಞೂ ಹ್ಞೂ
ಅದೇ Vehicles Dealer ಮೂಲಕ ಬಂದರೆ ಒಂದು 3.5 ಬಿಟ್ಬಿಡ್ತೀನಿ ಸರ್ ಲಾಸ್ಟ್.
ಕಡೆಯಿಂದ ಬಂದರೆ 3.5 ಫೈನಲ್ ಆಗುತ್ತೆ.
ಹೌದು ಸರ್, ಹೌದು ಸರ್, ಹೌದು.
2010?
2012, single owner.
ಎರಡು single.
VXI petrol variant sir. Maruti Suzuki Swift ಅದು.
ಸ್ವಿಫ್ಟ್.
ಡಿಸೈರ್ ಅಲ್ಲ, ಸ್ವಿಫ್ಟ್ ಅಷ್ಟೇ ಅದು.
ಲೋನ್ ಏನಾರು ಸಿಗುತ್ತಾನ ಗಾಡಿಗೆ?
ಲೋನ್ ಹಾಕ್ಸೋಬೇಕು ಸರ್, ನಾನು ಮಾಡಿಸ್ಕೊಡಲ್ಲ. ಕಸ್ಟಮರಿಗೆ ಲೋನ್ ಆಗುತ್ತೆ 12 ಮೇಲೆ.
ಹಾಂ ಹಾಂ ಹಾಂ
ಅವ್ರ ಹೆಸರು ಮಾಡ್ಕೊಂಡ್ಮೇಲೆ ಲೋನ್ ಹಾಕ್ಸ್ಕೋಬೋದು ಸರ್, ತೊಂದರೆ ಇಲ್ಲ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ 3.5ಗೆ ಗಾಡಿ ಕೊಡಿ.
Okay sir, okay, thank you.
Thank you.
Okay.